ನಮಸ್ತೆ ಎಲ್ಲರಿಗೂ. ನಾನಿವತ್ತು ನಿಮಗೆಲ್ಲ ಹೇಳೋಕೆ ಹೊರಟಿರುವ ಕತೆ ಶಿವನ ಆತ್ಮಲಿಂಗ ಗೋಕರ್ಣದಲ್ಲಿ ಬಂದು ನೆಲೆಸಿ ಸ್ಥಿರವಾದ ಬಗ್ಗೆ. ತ್ರೇತಾಯುಗದಲ್ಲಿ ಲಂಕೆಯಲ್ಲಿ ರಾಕ್ಷಸ ರಾಜ ರಾವಣ ಆಳುತ್ತಿದ್ದ. ನಾವು ಕೆಲವೊಂದು ಕಡೆ ರಾವಣನನ್ನು ರಾಕ್ಷಸನೆಂದು ಮತ್ತು ಕೆಲವು ಕಡೆ ಉತ್ತಮ ಬ್ರಾಹ್ಮಣನೆಂದು ಕೇಳಿರುತ್ತೇವೆ. ಹೌದು, ಅದು ಹೇಗೆಂದರೆ ರಾವಣನ ತಂದೆ ವಿಶ್ರವ ಅವರು ಬ್ರಹ್ಮನ ಮಾನಸಪುತ್ರರಲ್ಲಿ ಒಬ್ಬರಾದ ಪುಲಸ್ತ್ಯರ ಮಗ ಮತ್ತು ರಾವಣನ ತಾಯಿ ರಾಕ್ಷಸಿ ಸುಮಾಲಿಯ ಮಗಳಾದ ಕೈಕಸಿ. ರಾವಣನು ಹೀಗೆ ಬ್ರಹ್ಮನೊಂದಿಗೆ ಸಂಬಂಧವನ್ನು ಹೊಂದಿದ್ದನು. ಹೀಗಾಗಿ ಇವನು ಬ್ರಾಹ್ಮಣ. ಆದರೆ ಅವನು ಹೆಚ್ಚಾಗಿ ತನ್ನ ತಾಯಿ ಮತ್ತು ಅಜ್ಜಿಯ ಬಳಿಯೇ ಬೆಳೆದ. ಆದುದರಿಂದ ಅವನಲ್ಲಿ ಹೆಚ್ಚು ರಾಕ್ಷಸೀಯ ಗುಣಗಳೇ ಇದ್ದವು. ರಾವಣ ಮತ್ತು ಅವನ ತಾಯಿ ಮಹಾನ್ ಶಿವಭಕ್ತರಾಗಿದ್ದರು. ಪ್ರತಿದಿನ ಅವಳು ಸಮುದ್ರ ತೀರದಲ್ಲಿ ಮರಳಿನಿಂದ ಶಿವಲಿಂಗವನ್ನು ಮಾಡಿ ಪೂಜಿಸುತ್ತಿದ್ದಳು. ಅದು ಸದಾ ನೀರಿನಲ್ಲಿ ಕೊಚ್ಚಿ ಹೋಗುತ್ತಿತ್ತು. ಇದರಿಂದ ಅವಳಿಗೆ ತುಂಬ ಬೇಸರವಾಗುತ್ತಿತ್ತು. ಅವಳು ಒಮ್ಮೆ ರಾವಣನಲ್ಲಿ ಶಿವನ ಆತ್ಮಲಿಂಗವನ್ನು ಪೂಜಿಸುವ ಬಯಕೆಯನ್ನು ವ್ಯಕ್ತಪಡಿಸಿದಳು. ತನ್ನ ತಾಯಿಯ ಮೇಲೆ ಅಪಾರ ಗೌರವವಿದ್ದ ರಾವಣನು ಆತ್ಮಲಿಂಗವನ್ನು ತರಲು ಕೈಲಾಸದತ್ತ ಹೊರಟನು. ಶಿವನನ್ನು ಮೆಚ್ಚಿಸಲು ಕಠಿಣ ತಪಸ್ಸನ್ನು ಮಾಡಿದನು. ಶಿವನು ಅವನ ಕಠಿಣ ತಪಸ್ಸಿಗೆ ಪ್ರಸನ್ನನಾಗಿ ಅವನ ಮುಂದೆ ಪ್ರತ್ಯಕ್ಷನಾದನು. ಏನು ವರಬೇಕು ಎಂದು ಕೇಳಿದಾಗ ತನ್ನ ತಾಯಿಗಾಗಿ ಆತ್ಮಲಿಂಗವನ್ನು ಕೊಡು ದೇವಾ ಎಂದು ಕೇಳಿದನು. ರಾವಣನ ಭಕ್ತಿಯಲ್ಲಿ ಬಂಧಿತನಾಗಿದ್ದ ಶಿವನು ರಾವಣನಿಗೆ ಆತ್ಮಲಿಂಗವನ್ನು ನೀಡಿದನು. ನೀಡುವಾಗ, ಏ ಲಂಕೇಶ್ವರ, ಇದು ಬಹಳ ವಿಶೇಷವಾದ ಲಿಂಗ. ಲಂಕೆಗೆ ತಲುಪುವವರೆಗೂ ಎಲ್ಲೂ ಭೂಮಿಯ ಮೇಲೆ ಇದನ್ನು ಇಡಬಾರದು. ಇಟ್ಟರೆ ಅದು ಅಲ್ಲೇ ಸ್ಥಿರವಾಗುತ್ತದೆ ಮತ್ತು ಆ ಆತ್ಮಲಿಂಗ ನೆಲೆಸಿದ ಜಾಗವು ಭೂ ಕೈಲಾಸವೇ ಆಗುತ್ತದೆ ಎಂದು ತಿಳಿಸಿ ಅದೃಶ್ಯನಾದನು. ಇದರಿಂದ ಉಂಟಾಗಬಹುದಾದ ವಿಪತ್ತಿನ ಬಗ್ಗೆ ದೇವತೆಗಳೆಲ್ಲ ಚಿಂತಿತರಾದರು. ನಾರದರು ವಿಷ್ಣುವಿನಲ್ಲಿ ಮನವಿ ಮಾಡಿದರು. ವಿಷ್ಣು ಮತ್ತು ಗಣೇಶ ಇಬ್ಬರೂ ಸೇರಿ ಒಂದು ಯೋಜನೆಯನ್ನು ರೂಪಿಸಿದರು. ಅದರಂತೆ ಗಣೇಶನು ದನಗಾಯಿ ಬಾಲಕನ ವೇಷ ಧರಿಸಿ ಭೂಲೋಕದತ್ತ ಹೊರಟನು. ವಿಷ್ಣುವು ತನ್ನ ಸುದರ್ಶನ ಚಕ್ರದಿಂದ ಸೂರ್ಯನನ್ನು ಮರೆಮಾಡಿ ಮುಸ್ಸಂಜೆಯ ಕತ್ತಲನ್ನು ಸೃಷ್ಟಿಸಿದನು. ಇದರಿಂದ ತನ್ನ ಪುಷ್ಪಕ ವಿಮಾನದಲ್ಲಿ ಬರುತ್ತಿದ್ದ ರಾವಣನು ಬದಲಾದ ಕಾಲವನ್ನು ಕಂಡು ಗೊಂದಲಗೊಂಡನು. ಅವನು ಸಂಧ್ಯಾಕಾಲದ ಸಮಯವಾದ್ದರಿಂದ ಸಂಧ್ಯಾವಂದನೆಯನ್ನು ಮಾಡಲು ಬಯಸಿ ತನ್ನ ಪುಷ್ಪಕ ವಿಮಾನದಿಂದ ಇಳಿದನು. ಆದರೆ ತನ್ನ ಕೈಯಲ್ಲಿದ್ದ ಶಿವಲಿಂಗವನ್ನು ಕೆಳಗೆ ಇಡುವಂತೆ ಇರಲಿಲ್ಲ. ಆದ ಕಾರಣ ಯಾರಾದರೂ ಮನುಷ್ಯರು ಕಾಣಿಸುತ್ತಾರಾ ಎಂದು ಹುಡುಕತೊಡಗಿದನು. ಆಗ ಅವನಿಗೆ ಒಬ್ಬ ದನಗಾಯಿ ಬಾಲಕನು ಕಾಣಿಸಿದನು. ಅವನು ತನ್ನ ಹಸುಗಳೊಂದಿಗೆ ಮನೆಯತ್ತ ಹೊರಟಿರುವಂತೆ ಕಾಣುತ್ತಿದ್ದ.
ಅವನನ್ನು ತಡೆದ ರಾವಣನು, ಈ ಆತ್ಮಲಿಂಗವನ್ನು ಸ್ವಲ್ಪ ಸಮಯ ಹಿಡಿದುಕೊಳ್ಳುವೆಯಾ ಎಂದು ಕೇಳಿಕೊಂಡನು. ಮೊದಲು ಆ ಬಾಲಕ ನಿರಾಕರಿಸಿದನು. ನಂತರ ಒಪ್ಪಿ, ಈ ಲಿಂಗವನ್ನು ಹಿಡಿಯಲು ಕಷ್ಟವೆನಿಸಿದಾಗ ಮೂರು ಬಾರಿ ಕೂಗುತ್ತೇನೆ, ಬರದಿದ್ದರೆ ಕೆಳಗೆ ಇಟ್ಟು ಹೊರಟು ಹೋಗುತ್ತೇನೆ ಎಂದು ತಿಳಿಸಿದನು. ಅದಕ್ಕೆ ರಾವಣನು ಒಪ್ಪಿ ಸಮುದ್ರದತ್ತ ವೇಗವಾಗಿ ಹೊರಟನು. ಅವನು ಬೇಗ ತನ್ನ ಸಂಧ್ಯಾವಿಧಿಗಳನ್ನು ಮುಗಿಸತೊಡಗಿದ. ಇದನ್ನು ಕಂಡ ಬಾಲಕನು ಎರಡು ಬಾರಿ ನಿಧಾನವಾಗಿ ರಾವಣನನ್ನು ಕರೆದು ಮೂರನೇ ಬಾರಿ ಜೋರಾಗಿ ಕೂಗಿದನು. ರಾವಣನು ಕೆಳಗೆ ಇಡಬೇಡ, ಕೆಳಗೆ ಇಡಬೇಡ ಎಂದು ಕೂಗಿಕೊಂಡರೂ ತಮ್ಮ ಪೂರ್ವ ನಿಯೋಜನೆಯಂತೆ ಬಾಲಕನ ರೂಪದಲ್ಲಿದ್ದ ಗಣೇಶನು ಆತ್ಮಲಿಂಗವನ್ನು ಕೆಳಗೆ ಇಟ್ಟಿಯೇ ಬಿಟ್ಟ. ಅದು ವೇಗವಾಗಿ ನೆಲದಲ್ಲಿ ಸ್ಥಿರವಾಯಿತು. ದೇವತೆಗಳೆಲ್ಲ ಸಂತೋಷದಿಂದ ಶಿವಲಿಂಗಕ್ಕೆ ಹೂಗಳನ್ನು ಅರ್ಪಿಸಿದರು. ರಾವಣನು ಕೋಪದಿಂದ ಬಾಲಕನನ್ನು ಓಡಿಸಿಕೊಂಡು ಹೊರಟನು. ಕೋಲಿನಿಂದ ಬಾಲಕನ ತಲೆಗೆ ಬಲವಾಗಿ ಹೊಡೆದನು. ಆದರೂ ಬಾಲಕ ಅವನಿಗೆ ಸಿಗದೇ ಕಣ್ಮರೆಯಾದನು. ನಂತರ ವಿಷ್ಣುವು ಸೂರ್ಯನಿಗೆ ಮರೆ ಮಾಡಿದ್ದ ತನ್ನ ಸುದರ್ಶನವನ್ನು ಹಿಂತೆಗೆದುಕೊಂಡನು. ಇದನ್ನು ಕಂಡ ರಾವಣನು ತನಗಾದ ಅನ್ಯಾಯದಿಂದ ಕೋಪಗೊಂಡು ಆತ್ಮಲಿಂಗವನ್ನು ತನ್ನೆಲ್ಲ ಬಲದಿಂದ ಎತ್ತಲು ನೋಡಿದನು. ಏನೇ ಮಾಡಿದರೂ ಅದು ಮೇಲೆ ಬರಲೇ ಇಲ್ಲ. ಇದನ್ನು ಬಲವಾಗಿ ಎತ್ತಲು ಪ್ರಯತ್ನಿಸಿದನು. ಆಗ ಆತ್ಮಲಿಂಗದ ಒಂದು ಚೂರು ನಾಲ್ಕು ಭಾಗಗಳಾಗಿ ವಿವಿಧೆಡೆ ಬಿದ್ದಿತು. ಅವುಗಳೇ ಸಜ್ಜೇಶ್ವರ, ಧಾರೇಶ್ವರ, ಗುಣವಂತೇಶ್ವರ ಮತ್ತು ಮುರುಡೇಶ್ವರ. ಆತ್ಮಲಿಂಗವಿರುವ ಸ್ಥಳವೇ ಕರ್ನಾಟಕದ ಕಾರವಾರದ ಪಶ್ಚಿಮ ಕರಾವಳಿಯಲ್ಲಿರುವ ಗೋಕರ್ಣ. ಆತ್ಮಲಿಂಗವಿರುವ ಸ್ಥಳದಲ್ಲಿ ದೇವಸ್ಥಾನ ನಿರ್ಮಾಣಗೊಂಡಿದೆ. ಗೋಕರ್ಣದಂತಹ ಪವಿತ್ರ ಸ್ಥಳವನ್ನು ಭೂಕೈಲಾಸವೆಂದೇ ಕರೆಯಲಾಗುತ್ತದೆ. ಇದೇ ಶಿವನ ಆತ್ಮಲಿಂಗವು ಭೂಮಿಯಲ್ಲಿ ಸ್ಥಿರವಾದ ಕತೆ. ನಮಸ್ಕಾರಗಳು.